ಹ್ಞೂ ಬಾಯಿ, ಹ್ಞೂ ಕಣ್ಣು, ಹ್ಞೂ ಕಣ್ಣು. ಹಾಯ್ ಹಲೋ ನಮಸ್ಕಾರ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಆ್ಯಕ್ಚುಲಿ ಅಜ್ಜಿ ಬೆಳಗಿನ ಎದ್ಬಿಟ್ಟು ಪಾಪುನ ಆಟ ಆಡಿಸ್ತಾ ಇದ್ದರು. ಸೊ ಎದ್ದಿದ ತಕ್ಷಣ ನನ್ನ ತಂಗಿನ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾಳಲ್ವ, ಸೊ ಆ ಟೈಮಲ್ಲಿ ಪಾಪುನ ಆಟ ಆಡಿಸ್ತಾ ಇದ್ದರು. ಸೊ ಇದಾದಮೇಲೆ ಬಿಸಿಲಿಗೂ ಕೂಡ ತೋರಿಸ್ಬೇಕಾಗಿತ್ತು ಪಾಪುನ, ಹಾಗಾಗಿ ಸೊ ಮನೇಲಿ ಯಾರಾದರೂ ಒಬ್ಬರು ಹಿರಿಯೋರಿದ್ದರು ಅಂತಂದರೆ ಪಾಪುನ ಆಟ ಆಡ್ಸೋಕ್ಕೆ ಆ ಮನೆ ಕಳೆನೇ ಬೇರೆ ಅಲ್ವಾ. ಸೊ ಆ ಹಿರಿಯರು ಕೂಡ ಒಂಥರ ಮಕ್ಕಳಿದ್ದಂಗೆ. ಸೊ ಮಕ್ಳ ಜೊತೆ ಮಕ್ಕಳು ನೋಡೋಕ್ಕೂ ಚೆಂದ, ಅದು ಅವ್ರ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಯಾಕೆಂದರೆ ನಮ್ಮ ಪಾಪು ಹುಟ್ಟಿದಾಗಿಂದ ಇವಾಗಿನವರೆಗೂ ನಮ್ಮ ಅಜ್ಜಿನೇ ನೋಡ್ಕೊತಾ ಇರೋದು. ಸೊ ಹಾಗಾಗಿ ಇದು ಜಸ್ಟ್ ಬಾಣಂತಿ ಮನೆಯಲ್ಲಿ ಮಾರ್ನಿಂಗ್ ರೋಟೀನ್ ಹೇಗಿರುತ್ತೆ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಇವತ್ತು ನಾವು ಬಾಣಂತಿಗೆ ಯಾವ ಥರ ಫುಡ್ ಕೊಡ್ತೀವಿ ಅನ್ನೋದನ್ನ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಹೆಂಗೈತಪ್ಪ ಪಾಪ?
ಮಾತಾಡ್ಸು ಮಾತಾಡ್ಸು ಪಾಪನ. ಪಾಪ ಮಾತಾಡ್ಸು.
ಯಾರ್ದದು ಅಂಗಿ?
ಪಾಪ ಮಾತಾಡ್ಸು.
ಆ ಪಾಪ ಅಂಗಿ ತೋರಿಸು.
ಪಾಪಂಗಿ ತೋರ್ಸು. ಪಾಪಂಗಿ ಯಾರ್ದದು? ನಿಂದ? ಪಾಪಂಗಿ ಪಾಪಂಗಿ ಪಾಪಂಗಿ.
ಹ್ಞೂ ಮೂಗು, ಹ್ಞೂ ಬಾಯಿ, ಹ್ಞೂ ಕಣ್ಣು, ಹ್ಞೂ ಕಣ್ಣು, ಹ್ಞೂ ಅಣಿ, ಕಣ್ಣು. ಸಾಕು ಸಾಕು. ಹ್ಞೂ ಹ್ಞೂ
ತಲಿ ತಲೆ.
ಹ್ಞೂ ತಲಿ.
ಕಾಲು ಅಲ್ಲಿರೋ ಕಾಲು.
ಕೈ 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 ಪಾಪದು.
ಪಾಪು ಕೈ ಪಾಪು ಕೈ ಪಾಪು ಕೈ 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 ಪಾಪು ಕೈ.
ಹ್ಞೂ ಸಾಕು ಬಿಡು. ಉಪ್ಪ ಕೊಡು ಪಪ್ಪಗೆ, ಉಪ್ಪ ಕೊಡು. ಹ್ಞೂ ಜಾಣ, ಗುಡ್ ಬಾಯ್.
ಅಜ್ಜಿ ನೀನು ಕೊಡು.
ಬಿಸ್ತಿರಂತೆ ಒಂದು ಲೋಟ ಕೊಡೋಣ.
ಪಾಪು ಕೈ ಒತ್ತಬಾರ್ದು. ಬಾಯಿ ನೋಡು ಬಾಯಿ.
ಸೊ ನೋಡಿದ್ರಲ್ವಾ, ನಮ್ಮ ಪಾಪು ಆ್ಯಕ್ಚುಲಿ ನಮ್ಮ ಪುಟ್ಟು ಪುಟ್ಟಲಕ್ಷ್ಮಿ ಜೊತೆಗೆ ಹೇಗೆಲ್ಲ ಆಟ ಆಡ್ತಾನೆ ಅಂತ ಹೇಳಿಬಿಟ್ಟು ಅವನಿಗೂ ಕೂಡ ಎತ್ಕೊಳ್ಳೋ ಆಸೆ. ಸೊ ಹಾಗಾಗಿ ಅವನು ಕೂಡ ನನ್ನ ಕಾಲ ಮೇಲೆ ಹಾಕಿ, ನನ್ನ ತೊಡೆ ಮೇಲೆ ಹಾಕಿ ಅಂತ ಕೇಳಿಬಿಟ್ಟು ಹಾಕಿಸ್ಕೊಂಡು ಅವನು ಕೂಡ ಪಾಪು ಜೊತೆಗೆ ಒಂದು 5-10 ನಿಮಿಷ ಆಟ ಆಡ್ತಾನೆ. ನಮಗೂ ಕೂಡ ಅದು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಪಾಪು ಮತ್ತು ನನ್ನ ತಂಗಿ ಇಬ್ಬರು ಸ್ನಾನ ಮಾಡಾಯಿತು. ಸೊ ಅವರಿಗೆ ಕೆಂಡ ಹಾಕೋಕ್ಕೋಸ್ಕರ ನಾವು ಸ್ವಲ್ಪ ಚಿಪ್ಪನ್ನ ಸುಟ್ಬಿಟ್ಟು ಕೆಂಡ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ಅಂತ ಹೇಳಿಬಿಟ್ಟು ಮನೆಯವ್ರಿಗೆ ಹಾಗೆ ನನ್ನ ತಂಗಿಗೆ ಇಬ್ರಿಗೂ ಸೇರಿಸ್ಬಿಟ್ಟು ಸಬ್ಬಸಿಗೆ ಸೊಪ್ಪಿನ ಅಕ್ಕಿ ಕಡುಬು ಮಾಡ್ತಾ ಇದ್ವಿ. ಸೊ ಇದಕ್ಕೆ ಆ್ಯಕ್ಚುಲಿ ಹಿಂದಿನ ದಿನ ಮಾಡ್ಕೊಳ್ಳೋ ಈ ಕಡುಬು ಮಾಡ್ಕೊಳ್ಳೋ ಹಿಂದಿನ ದಿನ ರಾತ್ರಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ನೆನೆ ಇಡಬೇಕು. ಸೊ ಅದಾದ ನಂತರ ತಿರ್ಗಾ ಬೆಳಗ್ಗೆ ಅದನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಸೊ ರುಬ್ಕೊಂಡಿರೋ ಹಿಟ್ಟನ್ನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ರೊಟ್ಟಿ ಎಲ್ಲನೂ ನಾವು ಜೋಳದ ರೊಟ್ಟಿ ಮಾಡಿದಾಗ ಅದನ್ನ ಚೆನ್ನಾಗಿ ಬೇಯಿಸ್ಕೊತೀವಲ್ವ, ಸೊ ಅದೇ ಥರನೇ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದಾದ ನಂತರ ನಾವು ತುರ್ಕೊಂಡಿರೋಂಥ ಕಾಯಿ ತುರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಓಂಕಾಳು, ಸ್ವಲ್ಪ ಉಪ್ಪು, ಹಾಗೆ ನಾವು ಹೆಚ್ಕೊಂಡು ತೊಳ್ಕೊಂಡಿರೋಂಥ ಸಬ್ಬಸಿಗೆ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ನಾದಬೇಕು. ಸೊ ಇದಾದ ನಂತರ ಇದನ್ನು ಈ ಥರ ಬಟ್ಲು ಶೇಪಲ್ಲಿ, ಕಡುಬು ಶೇಪಲ್ಲಿ ಮಾಡಿಬಿಟ್ಟು ಅದನ್ನ ಸ್ಟೀಮ್ ಮಾಡಿಬಿಟ್ರೆ ಸಬ್ಬಸಿಗೆ ಸೊಪ್ಪಿನ ಅಕ್ಕಿ ಕಡುಬು ರೆಡಿ ಆಗುತ್ತೆ. ಸೊ ಇದನ್ನು ಮನೆಯವರು ತಿನ್ಬೋದು, ಹಾಗೆ ಬಾಣಂತಿಯವ್ರಿಗೂ ಕೊಡ್ಬೋದು. ಮನೆಯವ್ರಿಗೆ ಆ್ಯಕ್ಚುಲಿ ಇದು ಹೆಲ್ದಿ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಪುಟ್ಟು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye bye.